ಹತ್ತಿರದಲ್ಲಿ ಒಂದು ಏರ್ಟೆಲ್ ಟವರ್ ಇದೆ, ಆದರೆ ಇಲ್ಲಿ ಯಾರಿಗೂ ಸರಿಯಾಗಿ ನೆಟ್ವರ್ಕ್ ಸಿಗುತ್ತಾ ಇಲ್ಲ.
ಇಲ್ಲೇನಾದರೂ ಶಾಲೆಗೆ ಜಿಲ್ಲಾಧಿಕಾರಿ ರಜೆ ಕೊಟ್ಟರೆ ಶಾಲೆಗೆ ಹೋದ ಮೇಲೆ ಗೊತ್ತಾಗೋದು ರಜೆ ಅಂತ ಹೇಳಿ, ಅಷ್ಟು ಸಮಸ್ಯೆ ಇದೆ ಇಲ್ಲಿ.
ಪೇಮೆಂಟ್ ಮಾಡಬೇಕಾದ್ರೆ ಅಲ್ಲಿ ಅವರಿಗೆ ಸರಿಯಾಗಿ ನೆಟ್ವರ್ಕ್ ಸಿಗದೆ ಪೇಮೆಂಟ್ ಸಹ ಸರಿಯಾಗ್ತಾ ಇಲ್ಲ.
ಮೈನ್ ಮ್ಯಾನೇಜರ್ ಹತ್ರ ಹೇಳಿದಾಗ ನೀವು ಯಾವುದೇ ಕಂಪ್ಲೇಂಟ್ ಮಾಡಿ ನಮಗೆ ಲೆಕ್ಕವಿಲ್ಲ ಅಂತ ಹೇಳ್ತಾರೆ.
3 ಕಿಲೋಮೀಟ್ರ್ ಸಿಗುತ್ತೆ ಅಂತ ಹೇಳಿದರು, ಆದರೆ 3 ಕಿಲೋಮೀಟ್ರ್ ಬಿಟ್ಟು 200 ಮೀಟ್ರ್ವರೆಗೆ ಸಹ ನೆಟ್ವರ್ಕ್ ಸಿಗ್ತಾ ಇಲ್ಲ.
ಕಾಲ್ ಹೋಗುದಿಲ್ಲ, ಮತ್ತೆ ರೀಚಾರ್ಜ್
ಕಾಲ್ ರೇಟ್ ಜಾಸ್ತಿ ಆಯಿತು.
ಜಾಸ್ತಿ ಮಾಡಿದ್ದಾರೆ,
ಮಾಡಲಿಕ್ಕೆ ರೀಚಾರ್ಜ್ ಜಾಸ್ತಿ ಆಗಿದೆ.
ಇದು 5G ಯುಗ. ಬುದ್ಧಿವಂತರ ಜಿಲ್ಲೆ ಎಂದೇ ಕರೆಸಲ್ಪಡುವಂತಹ ನಮ್ಮ Dakshina kannada ಜಿಲ್ಲೆಯಲ್ಲಿರುವಂತಹ ಈ ಒಂದು ತಾಲೂಕಿನ ಈ ಒಂದು ಊರಲ್ಲಿ ಈಗಲೂ ಕೂಡ ನೆಟ್ವರ್ಕ್ ಸಿಗ್ತಾ ಇಲ್ಲ ಅಂತ ಹೇಳಿದರೆ ನೀವು ನಂಬಲಿಕ್ಕೆ ಸಾಧ್ಯನೇ ಇಲ್ಲ. ಆದರೆ ಇದು ಸತ್ಯ. ಇಂತಹ ಒಂದು ಊರು ಎಲ್ಲಿದೆ, ಯಾವ ತಾಲೂಕಿನಲ್ಲಿದೆ ಎಂಬುದನ್ನು ನಿಮಗೆ ನಾವು ತೋರಿಸ್ತೀವಿ. ಜೊತೆಗೆ ಅಲ್ಲಿ ನೆಟ್ವರ್ಕ್ ಎಷ್ಟು ವರ್ಷಗಳಿಂದ ಸಿಗ್ತಾ ಇಲ್ಲ, ಜನರು ಆ ವಿಷಯದಲ್ಲಿ ಎಷ್ಟು ಆಕ್ರೋಶಗೊಂಡಿದ್ದಾರೆ, ಜೊತೆಗೆ ತಮಗೆ ನೆಟ್ವರ್ಕ್ ಸಿಗಬೇಕಂತ ಅವರು ಯಾವ ರೀತಿ ಹೋರಾಟ ನಡೆಸ್ತಾ ಇದ್ದಾರೆ, ಸ್ವತಃ ಅವರಿಂದಲೇ ಕೇಳುವಂತಹ ಪ್ರಯತ್ನ ಮಾಡೋಣ ಬನ್ನಿ.
ಹತ್ತಿರದಲ್ಲಿ ಒಂದು ಏರ್ಟೆಲ್ ಟವರ್ ಇದೆ, ಆದರೆ ಇಲ್ಲಿ ಯಾರಿಗೂ ಸರಿಯಾಗಿ ನೆಟ್ವರ್ಕ್ ಸಿಗುತ್ತಾ ಇಲ್ಲ. ತುಂಬ ಸಮಸ್ಯೆ ಇದೆ. ಅಂದರೆ ಅವರು ಏರ್ಟೆಲ್ ಹಾಕುವಾಗ ಹೇಳಿದರು ಒಂದು 3 ಕಿಲೋಮೀಟ್ರ್ ತನಕ ಸಿಗುತ್ತೆ ಅಂತ ಹೇಳಿ, ಆದರೆ 1 ಕಿಲೋಮೀಟ್ರ್ ಬಿಡಿ, ಇಲ್ಲಿ ಹತ್ತಿರನೇ ಇರೋದು, ಇಲ್ಲಿ ಶಾಪಲ್ಲ, ಆದರೆ ಸಹ ಇಲ್ಲಿಗೆ ಸಹ ಅವರ ನೆಟ್ವರ್ಕ್ ಸರಿಯಾಗಿ ಸಿಗ್ತಾ ಇಲ್ಲ. ನಾವೊಂದು ಪೇಮೆಂಟ್ ಮಾಡಬೇಕಾದ್ರೆ ಅಲ್ಲಿ ಅವರಿಗೆ ಸರಿಯಾಗಿ ನೆಟ್ವರ್ಕ್ ಸಿಗದೆ ಪೇಮೆಂಟ್ ಸಹ ಸರಿಯಾಗ್ತಾ ಇಲ್ಲ. ಇಲ್ಲಿ ಟವರ್ ಇರೋದು ಇದರ ಹತ್ತಿರನೇ, ಆದರೂ ಸಹ ಕರೆಕ್ಟಾಗಿ ನೆಟ್ವರ್ಕ್ ಸಿಗುತ್ತಿಲ್ಲ. ಯಾರಿಗೆ ಕಾಲ್ ಮಾಡಿದರೂ ಸಹ ಸರಿಯಾಗಿ ಸಿಗುವುದಿಲ್ಲ. ಅದರಿಂದ ತುಂಬ ಸಮಸ್ಯೆ. ಅಂದರೆ ಈಗ ಒಂದು ಮಳೆಗಾಲ ಸಹ ಎಲ್ಲ ಸ್ಕೂಲ್ಗೆ DC ಅವರು ರಜೆ ಕೊಡ್ತಾ ಇರ್ತಾರೆ. ಅಲ್ಲಾದರೆ ಏನಾದರೂ ಒಂದು ವಿಷಯ ಗೊತ್ತಾಗಬೇಕಾದ್ರೆ ನಮಗೆ ಸರಿಯಾಗಿ ಮಾಹಿತಿ ಅದು ರೀಚ್ ಆಗ್ತಿಲ್ಲ. ಅಂದರೆ ಸ್ಕೂಲ್ಗೆ ಹೋದ ಮೇಲೆ ಗೊತ್ತಾಗೋದು ಇವತ್ತಿಗೆ ಸ್ಕೂಲ್ ರಜೆ ಅಂತ ಹೇಳಿ.
ಸಮಸ್ಯೆಯಿಂದ ಹಾಕಿದ ಮೇಲೆ ಮೊದಲು ಹೇಗಾದರೂ ಟವರ್ ಇರಲಿಲ್ಲ, ಹಾಕಿದ ಮೇಲೆ ಇದು ರೇಂಜ್ ಎಲ್ಲ ಕಡಿಮೆ, ನೆಟ್ವರ್ಕ್ ಎಲ್ಲ ಕಡಿಮೆ, ಕಾಲ್ ರೇಟ್ ಜಾಸ್ತಿ ಆಯಿತು.
ಕಾಲ್ ಹೋಗುದಿಲ್ಲ, ಮತ್ತೆ ಇದೇ ರೀಚಾರ್ಜ್ ಮಾಡಲಿಕ್ಕೆ ರೀಚಾರ್ಜ್ ಜಾಸ್ತಿ ಆಗಿದೆ.
ರೀಚಾರ್ಜ್ ಜಾಸ್ತಿ ಮಾಡಿದ್ದಾರೆ.
ಈಗ ಯಾವುದು ನೆಟ್ವರ್ಕ್? ಈಗ ಜಿಯೋ, BSNL.
ಯಾವುದು ಜಿಯೋ ಅಲ್ಲಿ ಹತ್ತಿರದಲ್ಲಿಯೇ ನನ್ನ ಮನೆ, ಅದಕ್ಕೆ ಸಿಗೋದು 2 ಗುಟ್ಟಿ, ಇದು ಎರಡೇ ಗುಟ್ಟಿ ಸಿಗೋದು, ಅದು
ಹಾಂ ಹಾಂ,
ಹೌದೌದು.
ಮಾತಾಡಲಿಕ್ಕೆ ಆಗುದಿಲ್ಲ.
ಆಗಲ್ಲ.
ಹಾಂ, ಹಾಗೆ ಈ ಕೆಳಗೆ ಬರಬೇಕು, ಮನೆಯಿಂದ ಕೂತಿದ್ರೆ ಬರುವುದಿಲ್ಲ.
ಹೌದು, ನೀವೀಗ ಕಾಲ್ ಮಾಡಬೇಕಂದ್ರೆ, video ಕಾಲ್ ಮಾಡಬೇಕಂದ್ರೆ ಏನು ಮಾಡೋದು? ಹಾಂ ಹಾಂ, ಮಳೆಗಾಲ ಬಂದರೆ ಇಲ್ವಾ?
ಮಳೆಗಾಲದಲ್ಲಿ ಇಲ್ಲ. ಹಾಂ, ಹಾಗೆ ಮತ್ತು Current ಹೋದರೆ ಅವ್ರದ್ದು ಯಾರ್ದು ಒಂದು ವ್ಯವಸ್ಥೆ ಇಲ್ಲ.
ಹಾಂ, ಇದು ಮತ್ತೆ BSNL.
ಅದಕ್ಕೆ ಕರೆಂಟ್ ಹೋದರೆ ಒಂದು ದಿವಸ ಒಂದು 2 ಗಂಟೆ ಮಾತ್ರ ರನ್ ಆಗೋದು, ಮತ್ತೆ ಇಲ್ಲ.
ಹಾಂ ಹಾಂ.
ಈ ಟವರ್ಗಾಗಿ ತುಂಬ ಪ್ರಯತ್ನ ಪಟ್ಟವನು ನಾನು. ಅಂದರೆ ನಾನು ಶಾಸಕರಲ್ಲಿ ಖುದ್ದಾಗಿ, ಯಾರೆಲ್ಲ ಹೋಗಿದ್ದಾರೆ ಗೊತ್ತಿಲ್ಲ, ನಾನು ಶಾಸಕರಲ್ಲಿ ಖುದ್ದಾಗಿ ಹೋಗಿ ಮನವಿ ಮಾಡಿದ ಮೇಲೆ ಈ ಟವರ್ ಆಗಿರೋದು. ಆದರೆ ನಾನು ಹಲವು ಇದರ ಮೈನ್ ಮ್ಯಾನೇಜರ್ ಹತ್ರ ತುಂಬ ಸಲ ಕಾಲ್ ಮಾಡಿದ್ದೇನೆ. ನನಗೆ 4000 ಟವರ್ಗಿದ್ದೆ, ಮೇಂಟೈನ್ ಮಾಡಬೇಕಲ್ಲ ಅಂತ ಹೇಳಿದ್ರು. ಮೇಂಟೈನ್ ಮಾಡುವಾಗ ಮತ್ತು ಟವರ್ ಯಾಕೆ ಅಂತ ಕೇಳಿದೆ ನಾನು, ಅವ್ರಿಗೆ ಕೇಳಿದ್ದೇನೆ.
ಏರ್ಟೆಲ್ನ ಮ್ಯಾನೇಜ್ಮೆಂಟ್ ಅವರಿಗೆಲ್ಲ ತುಂಬ ತುಂಬ ಸಲ ಕಾಲ್ ಮಾಡಿ ಅವರಿಗೆಲ್ಲ ಹೇಳಿದೆವು, ಆದರೂ ಸಹ ಯಾರು ಅದರ ಬಗ್ಗೆ ಹೆಚ್ಚಾಗಿ ಕೇರ್ ತೆಗಿತಾ ಇಲ್ಲ. ಅಲ್ಲದ್ರೆ ಈಗ ನೀವು ನಿಮಗೆ ಗೊತ್ತಿದೆ, ರೀಚಾರ್ಜ್ ಸಹ ಹೆಚ್ಚಾಗಿದೆ. ಅದಕ್ಕೆ ತಕ್ಕಾಗೆ ನಮಗೆ ಯಾವುದು ಸವಲತ್ತು ಸಿಗ್ತಾ ಇಲ್ಲ. ನಾವು ರೀಚಾರ್ಜ್ ಮಾಡ್ತಾ ಇರ್ತೇವೆ ಹೊರತು ಅದಕ್ಕೆ ಯಾವುದೇ ಒಂದು ರೆಸ್ಪಾನ್ಸಿಬಿಲಿಟಿ ಸಹ ಅವರು ಕೊಡ್ತಾ ಇಲ್ಲ. ಅದು ತುಂಬ ಸಮಸ್ಯೆ ಇದೆ ನಮಗೆ. ಇಲ್ಲಿ ಈ ಊರಿಗೆ. ಅವರು ಹೇಳಿದಾಗೆ ಯಾವುದು ಒಂದು ಆಗಿಲ್ಲ. 3 ಕಿಲೋಮೀಟ್ರ್ ಸಿಗುತ್ತೆ ಅಂತ ಹೇಳಿದರು, ಆದರೆ 3 ಕಿಲೋಮೀಟ್ರ್ ಬಿಟ್ಟು 200 ಮೀಟ್ರ್ವರೆಗೆ ಸಹ ನೆಟ್ವರ್ಕ್ ಸಿಗ್ತಾ ಇಲ್ಲ.
ಒಮ್ಮೆ ಒಂದು ಅಧಿಕಾರಿಯನ್ನು ಕಳಿಸಿದರು, ಅವರನ್ನು ನಾನು 1 ಕಿಲೋಮೀಟರ್ವರೆಗೆ ಕರೆದು ಅಲ್ಲಿ ಅವರಿಗೆ ಇದಿಲ್ಲ, ನೆಟ್ವರ್ಕ್ ಇಲ್ಲ. ಆಮೇಲೆ ತುಂಬ ಸಮಸ್ಯೆ ಬಂದಾಗ ನನಗೆ ಕಾಲ್ ಮಾಡ್ತಾರೆ, ಅದು ನೆಟ್ವರ್ಕ್ ಸರಿ ಮಾಡಿಕೊಡಿ, ಸರಿ ಮಾಡಿಕೊಡಿ ಅಂತ. ಆವಾಗ BSNL ಇಲ್ಲಿ ಹುಕ್ರಪ್ಪ ಟೈಲರ್ ಅಂತ ಇದ್ದಾರೆ, ಅವರಲ್ಲಿ ನಾನು ನಂಬರ್ ತೆಗೆದು BSNLನವರಿಗೆ ಕಾಲ್ ಮಾಡಿದಾಗ ಅವರು ಹೇಳಿದರು, ನೀವು MLA ಮತ್ತು MP ಅವ್ರ ಹತ್ರ ಮಾತಾಡಿ ನಮಗೆ ಲೆಟ್ರ್ ತನ್ನಿ, ನಾವು ಮಾಡ್ತೇವೆ ಅಂತ ಹೇಳಿದ್ದಾರೆ. ಇಲ್ಲಿ ಸಮಸ್ಯೆ ಏನಂದರೆ, ಇಲ್ಲಿ ಎಲ್ಲಿಯೂ ಸಿಗದೆ ಒಂದು ಅವರು ಟವರ್ ಮಾಡುವಾಗ ಹೇಳಿದ್ದಾರೆ ಒಂದು 3 ಕಿಲೋಮೀಟ್ರ್ ಇದರ 4 ಇರ್ತದೆ ಅಂತ. 3 ಕಿಲೋಮೀಟ್ರ್ ಬಿಟ್ಟು ಇಲ್ಲಿ ಕೆಲಂಜಿಮಾರಿದೆ, ಇಲ್ಲಿ ಪಾಂಜಾಲ ಈ ಸೈಡ್ ತುಂಬ ಸ್ವಲ್ಪ ಒಳಗಿನ ಪ್ರದೇಶ, ಎಲ್ಲಿ ಇಲ್ಲೇ ಇಲ್ಲ, ಅವರಿಗೆ ಮಾತಾಡಲಿಕ್ಕೆ ಆಗೋದೇ ಇಲ್ಲ. ಎಲ್ಲಾದರೂ ಸಣ್ಣ ಮೊಬೈಲು ಕಿಟಕಿ ಹತ್ರ ಇಟ್ಟರೆ ಟವರ್ ಸಿಗ್ತದೆ. ಮತ್ತು ಯಾವುದೇ ಒಂದು ವಾಟ್ಸಪ್ ಒಂದು ನಾನು ಒಮ್ಮೆ ಅವರ ಮೈನ್ ಮ್ಯಾನೇಜರ್ ಹತ್ರ ಹೇಳಿದಾಗ, ನೀವು ಯಾವುದೇ ಕಂಪ್ಲೇಂಟ್ ಮಾಡಿ ನಮಗೆ ಲೆಕ್ಕವಿಲ್ಲ ಅಂತ ಹೇಳ್ತಾರೆ.
BSNL ಮೊದಲಿತ್ತು, ಅದಾದರೂ ಸಿಗ್ತಾಯಿತ್ತು ನಮಗೆ.
ಹಾಂ, ಈಗ ಇಲ್ಲ.
ಈಗ ಬೆಲಲ್ಲಿ ಒಂದು ಆಗ್ತಾಯಿದೆ, ಇನ್ನು ಅದು ಸಿಕ್ಕಿದರೆ ಒಳ್ಳೆಯದು ಅಂತ.
ಹಾಂ, ಅಲ್ಲ, ಈ ಸಮಸ್ಯೆ ಎಷ್ಟು ವರ್ಷದಿಂದ ನೀವು ಅನುಭವಿಸ್ತಾ ಇದ್ರಿ?
BSNL ನಾವೊಂದು ಒಂದು ವರ್ಷ ಆಯಿತು ಹಾಕಿದ್ದು.
ಒಂದು ವರ್ಷ ಆಯಿತು ಹಾಕಿ.
ಫಸ್ಟಿಗೆ ಒಂದು 3 ತಿಂಗಳು ಕರೆಕ್ಟ್ ಇತ್ತು. ಹಾಂ, 3 ತಿಂಗಳು, ಮತ್ತೆ ನೆಟ್ವರ್ಕ್ ಸರಿ ಸಿಗ್ತಾಯಿಲ್ಲ.
ಹಾಂ, ಮತ್ತೆ ಇಲ್ಲ.
ನೀವೇನು ಮನವಿಯನ್ನು ಕೊಟ್ಟಿಲ್ಲ ಸಂಬಂಧಪಟ್ಟ?
ಇವರಿಗೆ ಹೇಳ್ತಾ ಇದ್ದೇವಲ್ಲ, ಇವರೇ ಮಾಡಿಕೊಡ್ತಾರೆ ಅಂತ ಹೇಳ್ತಾರೆ.
ಹಾಂ ಹಾಂ
ಪ್ರಯೋಜನ ಇಲ್ಲ ಏನು. ಇದಿಲ್ಲದ್ರೆ ಬೇರೆ, ಇಲ್ಲಾಂದರೆ ಸಿಮ್ಮೇ ಚೇಂಜ್ ಮಾಡ್ತೇವೆ ನಾವು.
ಬೇರೆ ಏನಾದರೂ
ಸಿಮ್
BSNL ಮೊದಲಿದೆ ಹಾಕ್ತೇವೆ, ಅದು ಸಿಕ್ಕಿದರೆ, ಇಲ್ಲಾಂದರೆ ಜಿಯೋ ಮಾಡ್ತೇವೆ ಹಾಗೆ.
ಜಿಯೋ ಹಾಕ್ತೇವೆ ಈಗ, ಜಿಯೋ ಜಿಯೋ
ಜಿಯೋ ಇದೆ,
ಹಾಂ, ಜಿಯೋ ಸಿಗ್ತದೆ ಇಲ್ಲಿ.
ಜಿಯೋ ಸಿಗ್ತದೆ
ಸಿಗ್ತದೆ.
ಹಾಂ,
ಸ್ವಲ್ಪ ಆದರೂ.
ಏರ್ಟೆಲ್ ಮಾತ್ರ ಇಲ್ಲ.
ಏರ್ಟೆಲ್ ಮಾತ್ರ.
ಈಗ ನಿಮಗೆ ಪೇಮೆಂಟ್ ಎಲ್ಲ ಮಾಡೋದಾದ್ರೆ ಆನ್ಲೈನ್
ಅದೇ, ಇಲ್ಲಾಂದರೆ ಉಪ್ಪು ಇಲ್ಲಿ ಬೇರೆ ಕಡೆ ಹೋಗ್ಬೇಕು, ಉಪ್ಪಿನಂಗಡಿ ಹೋಗಬೇಕು, ಇಲ್ಲಿ ಆಗೋದಿಲ್ಲ.
ಇಲ್ಲಿ ಮಾಡೋಕ್ಕಾಗಲ್ಲ.
ಇಲ್ಲ ಇಲ್ಲ ಇಲ್ಲ, ನನ್ನ ಮನೆಯಲ್ಲಿ ನಾನು ಬೂಸ್ಟರ್ ಹಾಕಿದ್ದೇನೆ. ಅದು ಇಲ್ಲಿಗೆಲ್ಲ ನಾನು ಬಜತ್ತೂರಿಗೆ ಕನೆಕ್ಟ್ ಕೊಟ್ಟದ್ದು.
ಹೌದು,
ಅವರು ಹೇಳಿದರು ನಿಮ್ಮ ಬಜತ್ತೂರಿಗೆ ಕನೆಕ್ಟ್ ಇರುವುದು ಅಂತ. ಮತ್ತು ಇಲ್ಲಿ ಅಂಗಡಿಗಳೆಲ್ಲ ಏನಂದರೆ ಎಲ್ಲ ಇದು ಹಾಕ್ತಾರೆ ಆಯಿತಾ, ಇದಂತ ಬೂಸ್ಟರ್ ಹಾಕಿದ್ದಾರೆ ಅವ್ರು.
ಬೂಸ್ಟರ್ ಹಾಕ್ತಾರೆ
ಯಾಕೆಂದರೆ ಅಂಗಡಿಯಲ್ಲಿ ಯಾರಾದರೂ ಹಣ ಹಾಕಿದರೆ ಸ್ಕ್ಯಾನರ್ ತೋರಿಸಿದರೆ ಅಲ್ಲಿ ಹಾಕಲಿಕ್ಕೆ ಆಗೋದಿಲ್ಲ, ಅದಕ್ಕೆಲ್ಲ ಹಾಕಿದ್ರು.
ಅಂತ ಹೇಳಿ.
ಅದು ನನ್ನಲ್ಲಿ ಹೇಳಿದರು ಅವರು, ನನ್ನಲ್ಲಿ ಸರ್ ಇಲ್ಲೇ 2-3 ಇದೆ, ಇಲ್ಲೇ ಒಂದು ಅಂಗಡಿ 3 ಅಂಗಡಿಯಲ್ಲಿದೆ, ಯಾಕೆ ಸ್ಕ್ಯಾನರ್ ತೋರಿಸಿದರೆ ಹಣ ಹಾಕಲಿಕ್ಕೆ ಆಗೋದಿಲ್ಲ.
ನೋಡಿ, ಇಲ್ಲಿ ಕೂಡ ಉಂಟು ನೋಡಿ, ಇಲ್ಲಿ ಮೇಲ್ಗಡೆ ನೋಡಿ, ಅಲ್ಲಿ ಹಾಕಿದ್ದಾರೆ.
ಅದಕ್ಕೆ ನಾನು ಅವರು ಹೇಳಿದರೆ ಏನಂದರೆ ಅದು ಇಲೀಗಲ್ ಅಂತ. ಇಲೀಗಲ್ ನಾವು ಸ್ವಂತ ಹಣ ಕೊಟ್ಟು ಹಾಕಿಸಿದ್ದು ಅಂತ ಹೇಳಿದೆ ನಾನು ಮೈನ್ ಮ್ಯಾನೇಜರ್ ಹತ್ರ. ಅದು ನಾವು ಸ್ವಂತ ಹಣ ಕೊಟ್ಟು ಹಾಕಿಸಿದ್ದು, ಅದು ಇಲೀಗಲ್ ಅಂತ ಹೇಳಿದರು.
ಇದು ಮಳೆಗಾಲ. ಮಳೆಗಾಲದ ಸಂದರ್ಭದಲ್ಲಿ ಪ್ರಾಕೃತಿಕ ವಿಕೋಪದ ವೇಳೆ Dakshina kannada ಜಿಲ್ಲಾಧಿಕಾರಿ ಆಗಾಗ ಶಾಲೆ ಕಾಲೇಜುಗಳಿಗೆ ರಜೆಯನ್ನು ಘೋಷಣೆ ಮಾಡ್ತಾರೆ. ಆದರೆ ಈಗಲೂ ಕೂಡ 5G ಯುಗದಲ್ಲಿ ಈ ಪಾಣೆಕಲ್ಲು ಬಂದರಿನ ಗ್ರಾಮಸ್ಥರಿಗೆ ಮಕ್ಕಳಿಗೆ ನಾಳೆ ರಜೆ ಇದೆ ಎಂಬ ಮಾಹಿತಿ ಕೂಡ ಈ ನೆಟ್ವರ್ಕ್ ಸಮಸ್ಯೆಯಿಂದ ಸಿಗ್ತಾ ಇಲ್ಲ. ಜೊತೆಗೆ ಕಾಲ್ ಮಾಡೋಕ್ಕೆ, video ಮಾಡೋಕ್ಕೆ ಅಥವಾ ಆನ್ಲೈನ್ ಪೇಮೆಂಟ್ ಮಾಡೋಕ್ಕೆ ಇಂತಹ ಹಲವಾರು ಸಮಸ್ಯೆಗಳನ್ನು ಇಲ್ಲಿನ ಜನರು ಎದುರಿಸ್ತಾ ಇದ್ದಾರೆ. ಹೀಗಾಗಿ ಹಲವಾರು ವರ್ಷಗಳಿಂದ ಈ ನೆಟ್ವರ್ಕ್ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಈ ಪಾಣಿಕಲ್ಲು ಬಂದರಿನ ಗ್ರಾಮಸ್ಥರಿಗೆ ಶೀಘ್ರವೇ ಒಂದು ಪರಿಹಾರ ಕೊಡುವಂತಹ ಅಗತ್ಯತೆ ಇದೆ. ಹೀಗಾಗಿ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ಊರಿಗೆ ಬಂದು ಹಾಗೂ ಈ ಜನಪ್ರತಿನಿಧಿಗಳು ಕೂಡ ಈ ಊರಿಗೆ ಬಂದು ಇಲ್ಲಿನ ನೆಟ್ವರ್ಕ್ ಸಮಸ್ಯೆಯನ್ನು ಬಗೆಹರಿಸಬೇಕಾಗಿದೆ ಎಂಬುದು ಈ ಊರಿನ ಜನರ ಬೇಡಿಕೆ. ಕ್ಯಾಮರಾ ಪರ್ಸನ್ ಮನ್ಸೂರ್ ಜೊತೆ ಶಂಶೀರ್ ಬುಡೋಲಿ, Sanmarga news.